ನಮಸ್ಕಾರ ಎಲ್ಲ ಆತ್ಮಬಂಧುಗಳಿಗೆ. ಆತ್ಮಾಯಣ ಪುಸ್ತಕ ಸ್ವಾಧ್ಯಾಯದಲ್ಲಿ ಆತ್ಮಾಯಣ ಒಂದು ಜೀವಾತ್ಮನ ಪಯಣ, ಜೀವನ ಮತ್ತು ಮರಣಾನಂತರದ ಜೀವನಕ್ಕೆ ಸಂಬಂಧಿಸಿದ ವಿವಿಧ ರಹಸ್ಯಗಳ ಒಂದು ಮನಮೋಹಕ ಅನ್ವೇಷಣೆ. ಪೀಟರ್ ರಿಶುಲು ಅವರು ಮೂಲ ಲೇಖಕರು, ಕನ್ನಡಕ್ಕೆ ಅನುವಾದ ಮಾಡಿರೋದು ಡಾಕ್ಟರ್ ಜೀವಂಧರ ಕೇತಪ್ಪನವರ, ಸೀನಿಯರ್ ಪಿರಮಿಡ್ ಮಾಸ್ಟರ್, ಚಿಕ್ಕೋಡಿ. ನಾವು ಪೇಜ್ ನಂಬರ್ ಟೂ ಸೆವೆಂಟಿ ತ್ರೀಗೆ ಬಂದಿದ್ವಿ ಮಾಸ್ಟರ್ಸ್. ನಾವು ಆ ಸ್ವಾಧ್ಯಾಯವನ್ನು ಈಗ ಮುಂದುವರಿಸೋಣ. ಆತ್ಮಾಯಣ ಪುಸ್ತಕ ಸ್ವಾಧ್ಯಾಯದಲ್ಲಿ ಪೀಟರ್ ರಿಶುಲು ಅವ್ರಿಗೆ ಭಾರತೀಯ ಮಿತ್ರ ಅಂದರೆ ಆ ಸ್ಟ್ರೇಂಜರ್ ಎಲ್ಲ ಲೋಕಗಳನ್ನು ತೋರಿಸ್ಕೊಳ್ತಾ ಬರ್ತಾರೆ ಆಸ್ಟ್ರಲ್ ಟ್ರಾವೆಲ್ನಲ್ಲಿ. ಆಗ ಅವ್ರಿಗೆ ಸಾಕಷ್ಟು ವಿಷಯಗಳನ್ನು, ಪ್ರಶ್ನೋತ್ತರಗಳನ್ನು, ಆ ಕಾನ್ವರ್ಸೇಷನ್ ಅನ್ನೋದು, ಸಂವಾದ ಅನ್ನೋದು ನಡೆಯುತ್ತೆ ಪೀಟರ್ ರಿಶುಲು ಮತ್ತು ಆ ಸ್ಟ್ರೇಂಜರ್ ಮಧ್ಯದಲ್ಲಿ. ಪೇಜ್ ನಂಬರ್ ಟೂ ಸೆವೆಂಟಿ ತ್ರೀನಲ್ಲಿ ಸೆಕೆಂಡ್ ಪ್ಯಾರಾದಲ್ಲಿ ನಾವೀಗ ಸ್ಟಾರ್ಟ್ ಮಾಡಬೇಕು. ಎಲ್ಲ ಸಾಮಾನ್ಯ ಹುಡುಗಿಯರು ತಮ್ಮ ಮದುವೆಯಾಗಬೇಕು, ತಮಗೊಂದು ಸ್ವಂತ ಮನೆ ಇರಬೇಕು, ಮಕ್ಕಳು ಇರಬೇಕು ಅಂತ ಬಯಸ್ತಾರೆ. ಇದು ಒಳ್ಳೆಯದೇ. ಏಕೆ ಅಂತಂದರೆ ಸಣ್ಣ ಮಗು ತನ್ನನ್ನು ಎಲ್ಲರೂ ಬಯಸುವ ಮತ್ತು ಪ್ರೀತಿಸುವ ಮನೆಯ ವಾತಾವರಣದಲ್ಲಿ ಬೆಳೆಯಬೇಕಾದುದು ಅತ್ಯಂತ ಮಹತ್ವದ ಸಂಗತಿಯಾಗಿದೆ. ಕುಶಲ ಮತ್ತು ಯಶಸ್ವಿ ಪತ್ನಿಯಾಗಲು ಹುಡುಗಿಯರು ಮದುವೆಗೆ ಮುನ್ನ ಮನೆಯ ಸುವ್ಯವಸ್ಥೆ ಹಾಗೂ ಇನ್ನಿತರ ಮನೆಗೆಲಸಗಳಲ್ಲಿ ಅವಧಾನ ನೀಡುವುದು ಅತ್ಯಗತ್ಯವಾಗಿದೆ. ಹಣದ ಅಧಿಕ ಮೌಲ್ಯ ದೊರೆಯುವಂತೆ ಹೇಗೆ ಎಚ್ಚರದಿಂದ ಖರ್ಚು ಮಾಡಬೇಕು ಎನ್ನುವುದನ್ನು ಕಲಿತುಕೊಳ್ಬೇಕು. ಪೌಷ್ಟಿಕವಾದ ಅಡುಗೆಯನ್ನು ಮಾಡುವುದು ಅವಳಿಗೆ ಬರಬೇಕು. ಆರಾಮ ಹಾಗೂ ನಿದ್ರೆ ಮಹತ್ವವನ್ನು ಸಾಕಷ್ಟು ಆಕೆ ತಿಳಿದಿರಬೇಕು. ವಾಯುವಿಹಾರ, ಮಳೆ, ಬಿಸಿಲು ಹಾಗೂ ಶಾರೀರಿಕ ಮಾನಸಿಕ ಪರಿಶ್ರಮದ ಮಹತ್ವವನ್ನು ತಿಳಿದಿರಬೇಕು. ಆದರೆ ಯಶಸ್ವಿ ತಾಯಿಯಾಗಲು ಅವರು ಇನ್ನೂ ಎಷ್ಟೋ ವಿಷಯಗಳ ಕುರಿತು ಗಂಭೀರವಾಗಿ ಅಧ್ಯಯನವನ್ನು ಮಾಡಬೇಕು. ಅವರು ಪ್ರಕೃತಿಯ ರಹಸ್ಯಗಳನ್ನು ತಿಳಿದುಕೊಳ್ಳಲು ಸಮರ್ಥರಾಗಿರಬೇಕು. ಈ ಅಧ್ಯಯನವನ್ನು ಕೇವಲ ಹೆಂಡತಿಯರಷ್ಟೇ ಅಲ್ಲ, ಅವರ ಗಂಡಂದಿರೂ ಕೂಡ ಮಾಡಬೇಕು. ಏಕೆ ಅಂತಂದರೆ ಕುಟುಂಬದ ಜವಾಬ್ದಾರಿಯಲ್ಲಿ ಇಬ್ಬರೂ ಸರಿಸಮಾನರಾಗಿರ್ತಾರೆ. ಇಬ್ಬರಿಗೂ ಅವರವರ ಪಾತ್ರವಿದ್ದು ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಅವರು ಸಮಾನ ಕೊಡುಗೆಯನ್ನು ನೀಡಬೇಕಾಗಿರುತ್ತೆ. ಮಾನವ ವಿಕಾಸದ ಅಲ್ಪ ಸ್ವಲ್ಪ ಅಧ್ಯಯನವನ್ನು ಮಾಡಿದವರು ಹಾಗೂ ವೈಯಕ್ತಿಕ ತ್ಯಾಗ ಮಾಡಲು ತಯಾರಾದವರೇ ಒಳ್ಳೆಯ ತಂದೆ ತಾಯಿಗಳಾಗಲು ಸಾಧ್ಯ. ಮಕ್ಕಳು ಅನುಕರಣೆ ಮಾಡುವುದರಲ್ಲಿ ಪ್ರವೀಣರಿರ್ತಾರೆ. ಆದ್ದರಿಂದ ತಂದೆ ತಾಯಿಗಳು ತಮ್ಮದೇ ಉದಾಹರಣೆಗಳಿಂದ ಅವರಿಗೆ ಬಹಳಷ್ಟು ಕಲಿಸಲು ತಯಾರಿರಬೇಕು. ಅನುಕರಣೆ ವಿಕಾಸದ ಸರ್ವಶ್ರೇಷ್ಠ ವಿಧಾನವಾಗಿದೆ. ಆದ್ದರಿಂದ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಏನನ್ನು ಅನುಕರಿಸಬಾರದು ಅಂತ ಬಯಸ್ತಾರೋ ಅಂತಹದನ್ನು ಅವರೆದುರು ಮಾಡಬಾರ್ದು. ಮಕ್ಕಳು ಸರಿಯಾದ ರೀತಿಯಲ್ಲಿ ಮಾನಸಿಕ ಪ್ರಗತಿ ಸಾಧಿಸಬೇಕು ಅಂತಂದರೆ ಬಾಲ್ಯಾವಸ್ಥೆಯಿಂದಲೇ ಮನೆಯಲ್ಲಿ ಎರಡು ಸಂಗತಿಗಳ ಕುರಿತು ಮುಕ್ತ ಚರ್ಚೆಯಾಗ್ತಾ ಇರಬೇಕು. ಮೊದಲನೆಯದು, ಸೆಕ್ಸ್ ಮತ್ತು ಎರಡನೆಯದು ಧರ್ಮ. ತಂದೆ ತಾಯಿಗಳು ತಮ್ಮ ಪಾಲಕತ್ವದ ಜವಾಬ್ದಾರಿಯನ್ನು ನಿರ್ವಹಿಸುವ ದಿಸೆಯಲ್ಲಿ ಎಲ್ಲರೂ ಜೀವವಿಜ್ಞಾನವನ್ನು ಅಧ್ಯಯನ ಮಾಡಿರ್ತಾರೆ. ವನಸ್ಪತಿ, ಪಶು ಹಾಗೂ ಮನುಷ್ಯರಲ್ಲಿ ಯಾವ ರೀತಿಯಾಗಿ ಸಂತಾನೋತ್ಪತ್ತಿಯಾಗುತ್ತದೆ ಎಂಬುದನ್ನು ಅವರು ತಿಳಿದಿರ್ತಾರೆ. ಹೀಗಾಗಿ ಮಕ್ಕಳ ವಯಸ್ಸು ಮತ್ತು ತಿಳುವಳಿಕೆಗೆ ಅನುಗುಣವಾಗಿ ತೀರಾ ಸಣ್ಣ ಮಕ್ಕಳಿಗೆ ದೇವದೂತರ ಹಾಗೂ ಗಿಡಮರಗಳ ಆಕರ್ಷಕ ಕಥೆಗಳನ್ನು ಹೇಳಿ ಪ್ರಜನನ ಪ್ರಕ್ರಿಯೆಯನ್ನು ಸುಗಮವಾಗಿ ಅವರ ಮನಸ್ಸಿನಲ್ಲಿ ಹಾಕ್ಬೋದು. ಹೂವುಗಳ ಕಥೆಗಳನ್ನು ಹೇಳ್ತಾ ಜೇನ್ನೊಣಗಳಿಗೆ ಮೆತ್ತಿಕೊಳ್ಳುವ ಪರಾಗ ಕಣಗಳಿಂದ ಪರಾಗಸ್ಪರ್ಶದ ಮೂಲಕ ಜರುಗುವ ಸಂತಾನೋತ್ಪತ್ತಿಯ ಕುರಿತು ಅವರಿಗೆ ತಿಳುವಳಿಕೆಯನ್ನು ನೀಡಬಹುದು. ಇದೇ ರೀತಿಯಾಗಿ ಧರ್ಮವನ್ನು ಸಾಧಾರಣ ರೀತಿಯಲ್ಲಿ ತಿಳಿಸಿ ಹೇಳಬಹುದು. ವಿಭಿನ್ನ ಧರ್ಮಗಳ ಸಿದ್ಧಾಂತಗಳನ್ನು ತಿಳಿದುಕೊಳ್ಳುವಂತಹ ಅಪೇಕ್ಷೆಯನ್ನು ನಾವು ಯಾವುದೇ ಮಕ್ಕಳಿಂದ ಮಾಡುವುದು ಸಾಧ್ಯವಿಲ್ಲ. ಅವರು ಸ್ವತಂತ್ರವಾಗಿ ವಿಚಾರ ಮಾಡಲು ಸಮರ್ಥರಾದಾಗಲೇ ಇದು ಸಾಧ್ಯ. ಈ ಯುಗ ಹಾಗೂ ಮುಂಬರುವ ಯುಗಗಳಿಗೆ ಯೋಗ್ಯ ಧಾರ್ಮಿಕ ಮಾರ್ಗದರ್ಶನವು ನಮಗೆ ಯೇಸು ಪ್ರಭು, ಗೌತಮ ಬುದ್ಧ ಹಾಗೂ ಇತರ ಧರ್ಮಗಳ ಪ್ರವರ್ತಕರ ರೂಪದಲ್ಲಿ ಭೂಮಿಯ ಮೇಲೆ ಸ್ವಲ್ಪ ಸಮಯದವರೆಗೆ ಬಂದಾಗ ಅವರು ನೀಡಿದ ಉಪದೇಶಗಳಿಂದ ದೊರೆಯುತ್ತದೆ. ಅದನ್ನಷ್ಟೇ ನಾವು ತಿಳಿದುಕೊಂಡರೂ ನಮ್ಮೆದುರಿಗೆ ಉತ್ಕೃಷ್ಟ ಜೀವನದ ಆದರ್ಶವಿರುತ್ತದೆ. ಹೀಗಾಗಿ ಇದೇ ಗುರುಗಳ ಜೀವನದಿಂದಲೇ ಈ ಮಕ್ಕಳಿಗೆ ಧರ್ಮಗಳ ಉಪದೇಶಗಳನ್ನು ಕಲಿಯಲು ಅನುಕೂಲ ಮಾಡಿಕೊಟ್ಟರೆ ಅವರ ಜೀವನವೇ ಮನುಷ್ಯನ ಸಾಧ್ಯತೆಗಳಿಗೆ ಉದಾತ್ತ ಪಾಠಗಳಾಗ್ತವೆ. ಲೈಂಗಿಕ ತಿಳುವಳಿಕೆಯನ್ನು ಬೈಬಲ್ನಿಂದ, ಮಕ್ಕಳ ಕಥೆಗಳಿಂದ ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳು ತಮ್ಮ ಜೀವಂತ ಉದಾಹರಣೆಗಳಿಂದ ಅವರ ವಯಸ್ಸು ಹಾಗೂ ತಿಳುವಳಿಕೆಗೆ ಅನುಗುಣವಾಗಿ ನೀಡಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ತಂದೆ ತಾಯಿಗಳು ಯೇಸು ಕ್ರಿಸ್ತನು ಬೆಟ್ಟದ ಮೇಲಿನಿಂದ ನೀಡಿದ ಉಪದೇಶವನ್ನು ಬಲ್ಲವರಾಗಿದ್ದು ಅದರ ಆಚರಣೆಯನ್ನು ಮಾಡುತ್ತಿದ್ದಲ್ಲಿ ಅವರ ಮಕ್ಕಳು ಹಾಗೆ ಮಾಡ್ತಾರೆ ಮತ್ತು ನಿಶ್ಚಿತವಾಗಿ ಸಾರ್ವಭೌಮ ಪ್ರೇಮ ಹಾಗೂ ಭ್ರಾತೃತ್ವ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಾರೆ. ಮಕ್ಕಳ ದೃಷ್ಟಿಯಿಂದ ನೋಡಿದವರು, ಅವರಂತೆ ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡವರು, ಅವರ ಬೆರಳುಗಳ ಮೂಲಕ ಸ್ಪರ್ಶಿಸಿದವರು, ಅವರಂತಹ ಮುಗ್ಧ ಮನಸ್ಸಿನಿಂದ ಪ್ರಶ್ನೆ ಮಾಡಿ ಅಂತಹ ಧೈರ್ಯವನ್ನು ಕಲಿತುಕೊಂಡವರು ಹಾಗೂ ಅವರಂತೆ ಮಾತುಗಳನ್ನು ಅರ್ಥ ಮಾಡಿಕೊಂಡವರು ತಮ್ಮ ಮಕ್ಕಳ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಮೇಲೆ ಅವರು ತಾವು ಉತ್ತಮ ಸ್ಥಿತಿಯಲ್ಲಿರುವುದನ್ನು ಅರ್ಥ ಮಾಡಿಕೊಳ್ತಾರೆ. ಅವರು ಇತರರಿಗೆ ಬಹು ಧೈರ್ಯಪೂರ್ವಕವಾಗಿ ಹಾಗೂ ಬುದ್ಧಿವಂತಿಕೆಯಿಂದ ಸಹಾಯ ಮಾಡಲು ಸಮರ್ಥರಾಗಿರ್ತಾರೆ. ಆತ್ಮನ ಸಕಾರಾತ್ಮಕ ವಿಶೇಷತೆಗಳು ಅಸ್ತಿತ್ವದಲ್ಲಿ ಬಂದಿರುವಂತಹ ಜೀವನದ ಈ ಹಂತದಲ್ಲಿಯೇ ಅವರ ಕಾರ್ಯ ಪೂರ್ಣಗೊಳ್ಳಬೇಕು. ಮಕ್ಕಳ ಶಿಕ್ಷಣದಲ್ಲಿ ತಂದೆ ತಾಯಿಗಳ ಮಾರ್ಗದರ್ಶನ ಹಾಗೂ ತಮ್ಮದೇ ಜೀವನದ ಉದಾಹರಣೆಯ ಮಹತ್ವವನ್ನು ಕುರಿತು ಸಂಕ್ಷಿಪ್ತ ರೂಪುರೇಖೆಗಳನ್ನು ಸಾಧ್ಯವಾದಷ್ಟು ನೀಡಿದ್ದೇನೆ. ನಮಗಿರುವ ಸಮಯ ಪರಿಧಿಯಲ್ಲಿ ಶಿಕ್ಷಣ ವಿಧಾನಗಳ ವಿಷಯದಲ್ಲಿ ಹೆಚ್ಚು ಆಳವಾಗಿ ಪ್ರವೇಶಿಸುವುದು ನನಗೆ ಸಾಧ್ಯವಿಲ್ಲ. ಆದರೆ ನಾನು ಒಂದು ಮಾತನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಬಯಸುತ್ತೇನೆ ಅಂತ ಪೀಟರ್ ಇಶುಲು ಅವ್ರಿಗೆ ಭಾರತೀಯ ಮಿತ್ರ ಅಂದರೆ ಆ ಸ್ಟ್ರೇಂಜರ್ ಹೇಳ್ತಾ ಇದ್ದಾರೆ. ಅಂದರೆ ಸೂಕ್ಷ್ಮಲೋಕದಲ್ಲಿ ಅವ್ರನ್ನ, ಆ ಸ್ಟ್ರೇಂಜರ್ನ ಆಚಾರ್ಯ ಅಂತ ಕರೀತಾ ಇರ್ತಾರೆ. ಅವ್ರು ಹೇಳ್ತಾರೆ ಪೀಟರ್ ಇಶುಲುಗೆ, ಇದು ಜಗತ್ತಿನಲ್ಲಿ ಇಂದು ಅವಶ್ಯವಾಗಿರುವಷ್ಟು ಹಿಂದೆಂದೂ ಆಗಿರಲಿಲ್ಲ. ತಂದೆ ತಾಯಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡ್ರೆ, ತಮ್ಮ ಸುಖ ಸವಲತ್ತುಗಳನ್ನು ತ್ಯಾಗ ಮಾಡಲು ಸಹಮತಿ ಹೊಂದದಿದ್ದರೆ ಪ್ರೇಮ ಮತ್ತು ಪರಸ್ಪರ ಹೊಂದಾಣಿಕೆಯ ಅಭಾವವಿದ್ದರೆ ಆಗ ಮಕ್ಕಳನ್ನು ಪೋಷಿಸಲು ಸಂಸ್ಥೆಗಳನ್ನು ನಿರ್ಮಿಸಿ ಪ್ರಶಿಕ್ಷಣ ಹೊಂದಿದ ಜನರಿಂದ ಅವರನ್ನು ಪೋಷಿಸುವ ವ್ಯವಸ್ಥೆಯ ಕುರಿತು ಆಲೋಚಿಸಬೇಕಾಗತ್ತೆ. ಈ ಕುರಿತು ಇನ್ನೂ ಹೆಚ್ಚು ಆಳವಾದ ಸಂಶೋಧನೆ ಮಾಡುವುದು ಅಗತ್ಯವಿದೆ ಎಂದು ಕಂಡುಬರ್ತಾ ಇದೆ. ಸಹಜವಾಗಿ ಎರಡೂ ಪಕ್ಷಗಳ ಪರವಾಗಿ ವಾದಿಸುವವರು ಇರ್ತಾರೆ. ಆದರೆ ಮನೆಯಲ್ಲಿಯೇ ಶಿಕ್ಷಣ ನೀಡಬೇಕು ಅಂತ ನಿರ್ಣಯವಾದಲ್ಲಿ ನಿಶ್ಚಿತವಾಗಿಯೂ ಕೆಲವು ಜವಾಬ್ದಾರಿಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರಿಂದ ಜನರಿಗೆ ಒಳ್ಳೆ ತಂದೆ ತಾಯಿಗಳಾಗುವ ನಿಟ್ಟಿನಲ್ಲಿ ಅನುಕೂಲವಾಗುತ್ತೆ. ನಾವು ಕೇವಲ ಕಾಕತಾಳೀಯವೆಂಬಂತೆ ಈ ಜಗತ್ತಿನಲ್ಲಿ ಬಂದಿಲ್ಲವೆಂಬುದನ್ನು ನೀನು ಅರ್ಥ ಮಾಡಿಕೊಂಡಿರೋದು ನನಗೆ ಸಂತೋಷದ ಸಂಗತಿಯಾಗಿದೆ ಅಂತ ಪೀಟರ್ ರಿಶುಲು ಅವ್ರಿಗೆ ಭಾರತೀಯ ಮಿತ್ರ ತಿಳಿಸ್ತಾ ಇದ್ದಾರೆ. ಹಾಗೆ ಅವರು ಮುಂದುವರಿಸ್ತಾ ಹೇಳ್ತಾರೆ, ಭೌತಿಕ ಜೀವನದಲ್ಲಿ ಅಸಂಖ್ಯ ಜನ್ಮಗಳನ್ನು ಕಳೆಯಬೇಕಾಗುತ್ತದೆ ಎಂಬುದನ್ನು ನೀನು ನೋಡಿರುವೆ. ಆ ಬಳಿಕ ಜನ್ಮ ಮರಣಗಳ ಅವಶ್ಯಕತೆ ಇರೋದಿಲ್ಲ. ಮರಣಕ್ಕೆ ಹೆದರುವ ಅಗತ್ಯವಿಲ್ಲ ಎಂಬುದನ್ನು ನೀನು ಸ್ವಯಂ ಪ್ರಾಮಾಣೀಕರಿಸಿರುವೆ. ಚೇತನವು ಕೇವಲ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗುವ ಪ್ರಕ್ರಿಯೆಗೆ ಮೃತ್ಯು ಎನ್ನುತ್ತಾರೆ. ಅಂದರೆ death is a transition masters. Death, ಸಾವು ಅಂದರೆ ಅಂತ್ಯ ಅಲ್ಲ, ಅಲ್ಲಿ ಅದು ಮುಂದುವರಿಕೆ ಇರುತ್ತೆ, ಲೈಫ್ ಆಫ್ಟರ್ ಡೆತ್ ಕೂಡ ಇರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ದೇಹ ತ್ಯಜಿಸುವ ಸಮಯದಲ್ಲಿ ನಮಗೆ ದೈಹಿಕ ನೋವುಗಳನ್ನು ಸಹಿಸಬೇಕಾಗಿ ಬಂದರೂ ಕೂಡ ಇದಕ್ಕೆ ಎಂದೆಂದೂ ಹೆಗರು ಹೆದರುವ ಅಗತ್ಯವಿಲ್ಲ. ಜೀವನದ ವಿಷಮತೆಗಳಿಗೆ ಪಕ್ಷಪಾತಿಯಾದ ಈಶ್ವರನು ಕಾರಣನಲ್ಲವೆಂಬುದನ್ನು ಈಗ ನೀನು ಅರ್ಥ ಮಾಡಿಕೊಂಡೆ. ಈ ವಿಷಮತೆಗಳು ಪ್ರತಿಯೊಬ್ಬ ಮನುಷ್ಯನ ಪರಿಪೂರ್ಣತೆಯ ಯಾತ್ರೆಯ ಆಯಾ ಕಾರಣಗಳಿಂದಾಗಿ ಅಥವಾ ತಾನು ಪೂರ್ವ ಜನ್ಮಗಳಲ್ಲಿ ಮಾಡಿದ ತಪ್ಪಿನಿಂದಾಗಿ ಅವನು ಈ ಸ್ಥಿತಿಯಲ್ಲಿದ್ದಾನೆ. ಇಲ್ಲಿ ನಾವು ಏನೇ ಆಡಿದರೂ ಯಾವುದೂ ವ್ಯರ್ಥವಾಗುವುದಿಲ್ಲ ಎಂಬುದನ್ನು ಈಗ ನೀನು ಅರ್ಥ ಮಾಡಿಕೊಂಡಿರುವೆ ಎಂಬ ವಿಶ್ವಾಸ ನನಗಿದೆ. ಜನ್ಮದ ಕೊನೆಯಲ್ಲಿ ಸನಾತನ ಪರಮಾಣುಗಳ ಭಾಗಗಳಾಗಿ ಮಾರ್ಪಾಡುಗೊಂಡಿರುವ ಆ ಅನುಭವಗಳ ಅಂಶಗಳನ್ನು ನಿನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವೆ. ಇದಕ್ಕೆ ನಾವು ಜ್ಞಾನ ಭಂಡಾರ ಎಂದು ಕರೆಯುತ್ತೇವೆ. ಇಂದು ನಾನು ಹೊರಟು ಹೋದ ಮೇಲೆ ನೀನು ಪುನಃ ನಿನ್ನ ಭಾಗ್ಯದ ಏಕಮಾತ್ರ ಬಾಧ್ಯಸ್ಥನಾಗುವೆ. ನಿನ್ನ ಹಾಗೂ ಡೆಫ್ನಿಯ ಮಧ್ಯೆ ಪುನಃ ಸ್ಥಾಪಿತವಾದ ಸಂಬಂಧವನ್ನು ನೀನು ಅದನ್ನು ಮುಂದುವರಿಸುವೆ ಎಂದು ನಾನು ಆಶಿಸುತ್ತೇನೆ. ನೀನು ಅವಳಿಗೆ ಹಾಗೂ ಅವಳು ನಿನಗೆ ಸಹಾಯ ಮಾಡಬಹುದು. ಮುಂದಿನ ಯಾವುದಾದರೂ ಜನ್ಮದಲ್ಲಿ ನೀವು ಅವಶ್ಯಕವಾಗಿ ಜೊತೆಗೂಡಿ ಕಾರ್ಯನಿರ್ವಹಿಸಬಲ್ಲಿರಿ, ಸಾಧಿಸಬಲ್ಲಿರಿ. ನೀವೀಗ ಪರಸ್ಪರ ಎಷ್ಟೊಂದು ಅರ್ಥ ಮಾಡಿಕೊಳ್ಳುತ್ತೀರೋ, ಭೌತಿಕ ಜಗತ್ತಿನಲ್ಲಿ ಜೊತೆಯಾಗಿ ಜೀವಿಸುವ ಸಮಯ ಬಂದಾಗ ಎಷ್ಟೊಂದು ಪ್ರಗತಿಯನ್ನು ಹೊಂದುತ್ತೀರಿ. ನೀವು ಇನ್ನೊಂದು ಲೋಕದಲ್ಲಿ ಹೋಗುವ ಮೊದಲು ಇನ್ಯಾರನ್ನೋ ಬಯಸತೊಡಗಿ ಅವರೊಂದಿಗೆ ಮದುವೆಯಾಗುವ ಸಂಭವವೂ ಉಂಟು. ಹಾಗೇನಾದರೂ ಸಂಭವಿಸಿದಲ್ಲಿ ನೀನೇನು ಮಾಡಬಯಸುವೆ ಎಂಬುದನ್ನು ಡೆಫ್ನಿಗೆ ಸ್ಪಷ್ಟವಾಗಿ ಹೇಳ್ಬಿಡು. ಒಬ್ಬರು ಸೂಕ್ಷ್ಮ ಲೋಕದಲ್ಲಿ ಹಾಗೂ ಇನ್ನೊಬ್ಬರು ಭೌತಿಕ ಲೋಕದಲ್ಲಿ, ಹೀಗೆ ಇಬ್ಬರೂ ಕೂಡ ಮೋಸಗೊಳಿಸಿದ ಪರಿಣಾಮವು ಎಂದೂ ಚೆನ್ನಾಗಿರುವುದಿಲ್ಲ. ಮೋಸ ಮಾಡುವುದು ಜಾಣತನವಲ್ಲ. ಇದರಿಂದ ಕಷ್ಟಗಳು ಉತ್ಪನ್ನವಾಗುತ್ತವೆ. ಅವುಗಳನ್ನು ಮಾರ್ಗದಿಂದ ತೆಗೆದುಹಾಕಲು ಎಷ್ಟೋ ಜನ್ಮಗಳು ಹಿಡಿಯುತ್ತವೆ ಅಂತ ಪೀಟರ್ ರಿಶುಲು ಅವ್ರಿಗೆ ಭಾರತೀಯ ಮಿತ್ರ ತಿಳಿಸ್ಕೊಡ್ತಾ ಇದ್ದಾರೆ.
ಹಾಗೆ ಅವರು ಮುಂದುವರಿಸ್ತಾ ನೆಕ್ಸ್ಟ್ ಪ್ಯಾರಾದಲ್ಲಿ ಪೇಜ್ ನಂಬರ್ ಟೂ ಸೆವೆಂಟಿ ಸೆವೆನ್ರಲ್ಲಿ ನಾವು ಬಂದ್ವಿ. ಚಾರ್ಲ್ಸ್ ನಿನಗೆ ಬಹಳ ಕಷ್ಟ ಕೊಡುತ್ತಾನೆಂದು ನನಗೇನು ಅನಿಸೋದಿಲ್ಲ. ಅಂದರೆ ಪೀಟರ್ ರಿಶ್ಲೋ ಅವರ ತಮ್ಮ ಚಾರ್ಲ್ಸ್ ಆಲ್ರೆಡಿ ಅವರು ಸೂಕ್ಷ್ಮಲೋಕಕ್ಕೆ ಕೊಟ್ಟೋಗಿರ್ತಾರೆ, ಅವರು ಫಿಸಿಕಲ್ ಬಾಡಿಯನ್ನು ತ್ಯಾಗ ಮಾಡಿಬಿಟ್ಟಿರ್ತಾರೆ, ಅವರು ಸೂಕ್ಷ್ಮಲೋಕಕ್ಕೆ ಕೊಟ್ಟೋಗಿರ್ತಾರೆ ಅಲ್ವಾ. ಪೀಟರ್ ರಿಶ್ಲೋ ಅವ್ರಿಗೆ ಇವರು ಹೇಳ್ತಾ ಇದ್ದಾರೆ, ಭಾರತೀಯ ಮಿತ್ರ, ಚಾರ್ಲ್ಸ್ ನಿನಗೆ ಬಹಳ ಕಷ್ಟ ಕೊಡ್ತಾನೆ ಅಂತ ನನಗೆ ಏನು ಅನಿಸ್ತಾ ಇಲ್ಲ. ನೀನು ಆ ಆತ್ಮನಿಗಿಂತ ಬಹಳ ಅನುಭವಿ ಆತ್ಮನಾಗಿರುವೆ. ಅವನಿಗೆ ಉಪಯುಕ್ತವೆಂದು ಭಾವಿಸಿದ ಮಾರ್ಗದಲ್ಲಿ ಮುನ್ನಡೆಯುವುದು ಅವನಿಗೆ ಬಹಳ ಕಠಿಣವಾಗುತ್ತದೆ. ಆದರೂ ನೀನು ಅವನಿಗೆ ಸಹಾಯವನ್ನು ಮಾಡಬಹುದು. ಮುಂದೆ ಇನ್ನೊಂದು ಜನ್ಮದಲ್ಲಿ ಪುನಃ ನೀವು ಜೊತೆಗೂಡುವಿರಿ. ಏಕೆಂದರೆ ಪ್ರೇಮವು ಒಂದು ಸಶಕ್ತ ಸಂಬಂಧವನ್ನು ನಿರ್ಮಿಸುತ್ತೆ. ನೀನು ವಹಿಸಿಕೊಂಡಿರುವ ಮೇರಿಯ ಜವಾಬ್ದಾರಿಯನ್ನು ಮರಿಬೇಡ. ಆ ಜವಾಬ್ದಾರಿಯನ್ನು ನಿರ್ವಹಿಸಲು ನಿನಗೇನು ಕಷ್ಟವಾಗುವುದಿಲ್ಲವೆಂದು ನನಗೆ ಅನಿಸುತ್ತೆ. ಆದರೂ ನೀನು ಅದನ್ನು ಅವಶ್ಯಕವಾಗಿ ನಿಭಾಯಿಸು, ಏಕೆಂದರೆ ನೀನೇ ಸ್ವಯಂ ಈ ಅವಕಾಶವನ್ನು ಸ್ವೀಕರಿಸಿರುವೆ. ಸೂಕ್ಷ್ಮಲೋಕದ ಸಹಾಯಕನಾದ ಜಿಮ್ ನಿನಗೆ ಬಹಳ ಉಪಯೋಗಿಯಾಗಬಲ್ಲನು. ಆದ್ದರಿಂದ ಅವನಿಗಾಗಿ ನೀನು ಅವಕಾಶ ದೊರೆತ ಕ್ಷಣವೇ ಅವನೊಂದಿಗೆ ಮಿತ್ರತ್ವದ ಸಂಬಂಧವನ್ನು ಬೆಳೆಸಿಕೊಳ್ಳು. ನಿನಗೆ ನೀಡಲಾದ ಜ್ಞಾನವು ಕೇವಲ ನಿನಗಾಗಿಯಷ್ಟೇ ಅಲ್ಲ ಎಂಬುದನ್ನು ಗಮನದಲ್ಲಿ ಇಟ್ಕೋ. ನಿನ್ನಷ್ಟು ಅದೃಷ್ಟವಂತರಲ್ಲದ ಜನರಿಗೋಸ್ಕರ ಕೂಡ ನಿನ್ನ ಕರ್ತವ್ಯವಿದೆ ಎಂಬ ಸಂಗತಿಯನ್ನು ಪ್ರಾಮಾಣಿಕತೆಯಿಂದ ನೆನಪಿನಲ್ಲಿಟ್ಕೊಂಡು ನಿಜವಾದ ಜ್ಞಾನವನ್ನು ಹಂಚಬೇಕು. ಅಂದರೆ ನೀನು ಪ್ರಾಂಪ್ಟಾಗಿ ಪ್ರಾಮಾಣಿಕತೆಯಿಂದ ನೆನಪಿನಲ್ಲಿಟ್ಕೊಂಡು ಈ ನಿಜವಾದ ಜ್ಞಾನವನ್ನು ನೀನು ಹಂಚಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನು ಕೇವಲ ತನ್ನ ಲಾಭಕ್ಕಾಗಿ ತನ್ನ ಹತ್ತಿರವೇ ಮುಚ್ಚಿ ಇಟ್ಕೊಳ್ಬಾರ್ದು. ಈ ಜ್ಞಾನವನ್ನು ಹಂಚುವುದರಿಂದ ನಿನಗೂ ಸಂತೋಷವಾಗುತ್ತೆ ಹಾಗೂ ಇತರರಿಗೂ ಈ ನಿನ್ನ ಸಹಾಯದಿಂದ ಲಾಭವಾಗುತ್ತದೆ ಎಂದು ನಾನು ನಿನಗೆ ವಿಶ್ವಾಸದಿಂದ ಹೇಳುತ್ತೇನೆ. ನಿನ್ನ ಮೂಲಕ ನೀಡುವ ಈ ಅಮೂಲ್ಯ ಜ್ಞಾನವನ್ನು ಎಲ್ಲರೂ ಪಡೆದುಕೊಳ್ಳ ಬಯಸುವುದಿಲ್ಲ ಎಂಬುದನ್ನು ನೀನು ನೋಡುವೆ. ಆದರೆ ನೀನು ಹಂಚುತ್ತಿರಬೇಕು. ಬಹುಶಃ ಅವರು ಇನ್ನೂ ಈ ಜ್ಞಾನವನ್ನು ಪಡೆದುಕೊಳ್ಳುವಷ್ಟು ಸಿದ್ಧತೆಯನ್ನು ಹೊಂದಿಲ್ಲ. ಈಗ ನಿನಗೆ ವಿದಾಯ ಹೇಳುವ ಸಮಯ ಬಂದಿದೆ. ಇದರರ್ಥ ನಾವು ಇನ್ನೊಮ್ಮೆ ಭೇಟಿಯಾಗುವುದಿಲ್ಲ ಅಂತ ಅಲ್ಲ. ಏಕೆಂದರೆ ಕಳೆದ ಕೆಲವು ವಾರಗಳಿಂದ ನಮ್ಮಿಬ್ಬರಲ್ಲಿ ಬೆಳೆದ ಸಂಬಂಧದ ಪರಿಣಾಮ ಹೊರಬೀಳಬೇಕಾದುದು ಅನಿವಾರ್ಯವಾಗಿದೆ. ಒಮ್ಮೆ ಬೆಳೆದ ಸಂಬಂಧವು ಎಂದೂ ಪೂರ್ಣವಾಗಿ ಕಡಿದು ಹೋಗುವುದಿಲ್ಲ. ನಾನಿಲ್ಲಿಂದ ಹೊರಟು ಹೋದ ಮೇಲೆ ನೀನು ಏನು ಮಾಡುವೆ ಎಂಬುದು ನನಗೆ ಗೊತ್ತಿಲ್ಲ. ಏಕೆಂದರೆ ನಾನು ನಿನಗೆ ಕಲಿಸುವ ಸಮಯದವರೆಗೆ ಮಾತ್ರ ಇದನ್ನೆಲ್ಲ ತಿಳಿಸಿಕೊಳ್ಳುವ ತಿಳಿಸಿಕೊಡುವ ತಿಳಿದುಕೊಳ್ಳುವ ಅನುಮತಿ ದೊರೆತಿದೆ. ಆದರೆ ನೀನು ಹೊಂದಿದ ಪ್ರಗತಿಯಂತೂ ಇದ್ದೇ ಇರುತ್ತದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಎಂದಾದರೂ ಭವಿಷ್ಯದಲ್ಲಿ ನನ್ನ ಸಹಾಯದ ಅಗತ್ಯವಿದೆ ಎಂದು ನಿನಗನ್ನಿಸಿದರೆ ನನ್ನ ಒಂದು ಪ್ರಬಲ ವಿಚಾರ ರೂಪವನ್ನು ನಿರ್ಮಿಸಿ ನನ್ನೊಂದಿಗೆ ಸಂಪರ್ಕಿಸುವ ಇಚ್ಛೆಯನ್ನು ಆಕಾಶದಲ್ಲಿ ಕಳಿಸು. ನಿನ್ನ ಕರೆಗೆ ನಾನು ತಕ್ಷಣ ಸ್ಪಂದಿಸಲಿಕ್ಕಿಲ್ಲ, ಆದರೆ ಆ ಕರೆಯು ನನಗೆ ತಲುಪುತ್ತದೆ ಎಂಬುದರಲ್ಲಿ ವಿಶ್ವಾಸವನ್ನು ಇಡು ಮತ್ತು ಆಗ ನಾನು ಯಥಾಶೀಘ್ರ ನಿನ್ನೊಂದಿಗೆ ಸಂಪರ್ಕಿಸುವೆ. ನೀನು ಒಮ್ಮೆ ನನ್ನ ಟೀಕೆಯ ಮಾತುಗಳನ್ನು ಕೇಳಿಯೂ ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಈ ನಿನ್ನ ಬುದ್ಧಿವಂತಿಕೆಯನ್ನು ನಾನು ಪ್ರಶಂಸಿಸುತ್ತೇನೆ. ಟೀಕಿಸುವುದು ನನ್ನ ಉದ್ದೇಶವೂ ಆಗಿರಲಿಲ್ಲವೆಂಬುದನ್ನು ನಂಬು.
ಶಿಷ್ಯನು ಸನ್ನದ್ಧನಾದಾಗ ಗುರು ಪ್ರತ್ಯಕ್ಷನಾಗುತ್ತಾನೆ ಎಂದು ಮಹಾ ದಾರ್ಶಿಕನ ದಾರ್ಶನಿಕರೊಬ್ಬರು ಹೇಳಿದ್ದಾರೆ. ಅಂದರೆ when the student student is ready, the master appears ಅನ್ನೋ ಮಾತನ್ನ ನಾವೆಲ್ಲರೂ ಕೇಳೇ ಇದ್ದೀವಿ ಅಲ್ವಾ ಮಾಸ್ಟರ್ಸ್? ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ನೋಡಿ. ಇದು ನಿಜ, ಏಕೆಂದರೆ ಕಷ್ಟಗಳು ಬಂದಾಗ ನೀನು ಒಬ್ಬನೇ ಇರುವುದಿಲ್ಲ. ನಾವು ಯಾರಿಗಾಗಿ ಕಾರ್ಯನಿರ್ವಹಿಸುತ್ತೇವೆಯೋ ಅವರು ಸದಾ ನಮ್ಮೊಂದಿಗೆ ಇರುತ್ತಾರೆ. ನಿನ್ನ ಪ್ರಯತ್ನಗಳಿಂದಾಗಿ ನಿನಗೆ ಮಾರ್ಗದರ್ಶನ ಮಾಡುವಂತಹ ಎಷ್ಟೋ ಜನರು ಜೊತೆಯಾಗ್ತಾರೆ ಹಾಗೂ ನಮ್ಮ ವಿಕಾಸಕ್ಕೆ ಅತ್ಯಧಿಕವಾಗಿ ಉಪಯುಕ್ತವಾದ ಮಾರ್ಗದಲ್ಲಿ ಅವರು ಕರೆದುಕೊಂಡು ಹೋಗುತ್ತಾರೆ. ಅವರ ಸಹಾಯಕ್ಕೆ ನೀನು ವ್ಯಕ್ತಪಡಿಸಿದ ಪ್ರಕ್ರಿಯೆಯ ಕಾರಣದಿಂದಾಗಿ ಈ ಸಂಪರ್ಕವು ಇಷ್ಟೊಂದು ಸಾಮೀಪ್ಯಗೊಂಡಿತು. ಅವರು ನಮ್ಮ ಸೀಮಾ ಪರಿಧಿಗಳನ್ನು ಹಾಗೂ ಕಷ್ಟಗಳನ್ನು ಬಲ್ಲರು. ಅವರು ಸಹಾಯ ಮಾಡಲು ಸಿದ್ಧರಾಗಿ ಕೇವಲ ನಮ್ಮ ಅನುಮತಿಗಾಗಿ ದಾರಿ ಕಾಯ್ತಾ ಇರ್ತಾರೆ. ಅವರು ಯಾವ ಶಾಂತಿಗಾಗಿ ಇಷ್ಟೊಂದು ಧೈರ್ಯಪೂರ್ವಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ ಅದು ನಿನಗೂ ಮತ್ತು ಮನುಕುಲದ ಭಾರವನ್ನು ಕಡಿಮೆಗೊಳಿಸಲು ಬಯಸಿದಂಥವರಿಗೂ ದೊರೆಯಲಿ. ನಾವು ಇನ್ನೊಮ್ಮೆ ಭೇಟಿಯಾಗುವವರೆಗೆ ಈಗ ಬೀಳ್ಕೊಡುತ್ತೇನೆ ಅಂತ ಭಾರತೀಯ ಮಿತ್ರ ಪೀಟರ್ ಇಶ್ಲೋರ್ಗೆ ಹೇಳಿಬಿಟ್ಟು ನಿರ್ಗಮಿಸ್ತಾ ಇದ್ದಾರೆ. ಇಲ್ಲಿಗೆ ಆತ್ಮಾಯಣ ಪುಸ್ತಕ ಸ್ವಾಧ್ಯಾಯ ಮುಗಿಯುತ್ತೆ. ನೆಕ್ಸ್ಟ್ ಉಪಸಂಹಾರವನ್ನು ನೋಡೋಣ ಮಾಸ್ಟರ್ಸ್. ಅದನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಮುಂದಿನ ಎಪಿಸೋಡಲ್ಲಿ ನಾವು ನೋಡೋಣ. ಧನ್ಯವಾದಗಳು.